ರೈತನ ಪರಿಸ್ಥಿತಿ ನೋಡಿ, ಮುಂಗಾರಲ್ಲಿ ಬೆಳೆದಂಥ ಬೆಳೆ ಗೋಂಜಾಳ, ಮೆಕ್ಕೆಜೋಳ. ಆದ್ರೆ ರೈತ ಒಮ್ಮೆ ಬಿತ್ತನೆ ಮಾಡಿದ್ನಂದ್ರೆ ಲಾಸ್ ಆಕೈತೋ, ಇಳುವರಿ ಬರ್ತೈತೋ, ಆದಾಯ ಬರ್ತೈತೆ ಅನ್ನೋದು ರೈತ ಇಲ್ಲಿವರೆಗೆ ಕಂಡು ಹಿಡ್ದಿಲ್ಲ. ಆದ್ರೆ ಏನೋ ಒಂದು ಆರ್ಥಿಕ ಸಮಸ್ಯೆ ಆಗಿ ಒಂದು ರೈತ ಹಾಕಿರ್ತಾನೆ ಬೆಳೆನ.
ಮಾಡ್ಬೇಕು.
ಆದ್ರೆ ಬೆಳೆಗೆ ಸೂಕ್ತವಾಗಿ ಇಲ್ಲಿವರೆಗೆ ಅದು ಸರ್ಕಾರ ನಿಗದಿಪಡಿಸಿಲ್ಲ. ಒಂದು ನಾವು ಹಲ್ಲು ತಿಕ್ಕೋ ಪೇಸ್ಟಿಗೆ ನಿಗದಿತಿ ಮಾಡೈತಿ, ಒಂದು ನಾವು ತಲೆ ತೊಳೆಯುವಂಥ ಶಾಂಪೂಗೆ ನಿಗದಿ ಮಾಡೈತಿ ಒಂದು ಒಂದು ರೂಪಾಯಿಗೆ. ಆದ್ರೆ ಇಲ್ಲಿವರೆಗೆ ರೈತ ಬೆಳೆದಂಥ ಬೆಳೆಗೆ
ಮಗನಿಲ್ಲ.
ರೇಟ್ ಆತು ಮ್ಯಾಗನೇ ಮಾಡಿಲ್ಲ. ಹೀಗಾಗಿ ರೈತನ ಪರಿಸ್ಥಿತಿ ಒಂದು ಗೋಂಜಾಳ ಪ್ಯಾಕೆಟಿಗೆ ಬಿತ್ತುವಾಗ ಎರಡು ಸಾವಿರ ಒಂದು ಪ್ಯಾಕೆಟಿಗೆ.
ಹದಿನೆಂಟುನೂರ ಐವತ್ತು.
ಹೀಗಾಗಿ ಬಿತ್ತನೆ ಮಾಡುವಂಥ ರೈತ ಈಗ ಸುಮಾರು ಒಂದು ಎಕರೆಗೆ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಖರ್ಚು ಬರ್ತೈತಿ.
ಬೆಳಗ್ಗೆ.
ಟ್ಯಾಕ್ಟರ್ ಆಯ್ತು, ಒಂದು ಏನೋ ಒಂದು ಆಳಿಂದ ಒಂದು ಐ ಅವಾಗೆಲ್ಲ ಆಳು ಮೂವತ್ತು ನಲ್ವತ್ತು ರೂಪಾಯಿಗೆ ಒಂದು ಆಳು ಸಿಗ್ತೈತೆ ರೀ. ಇವಾಗ ಐನೂರು ರೂಪಾಯಿ ಒಂದು ಆಳು ಬೇಕು. ಇವಾಗ ಒಂದು ಹೊಲಕ್ಕೆ ಬರ್ಬೇಕಂದ್ರೆ ಒಬ್ಬ ಒಂದು ರೈತರಿಗೆ, ಕೂಲಿ ಕಾರಿಗರಿಗೆ ಐನೂರು ರೂಪಾಯಿ ಕೂಲಿ ಆಗೈತಿ. ಯಾಕಪ್ಪ ಆಗೈತೆ ಅಂತಂದ್ರೆ ಇನ್ನೇನು ರೇಟ್ ಎಲ್ಲ ಜಾಸ್ತಿ ಆಕೈತಿ, ರೈತರು ಬೆಳೆದಂತ ಅಂತಂದು ತಿಳ್ಕೊಂಡಿರ್ತಾರೆ. ಆದ್ರೆ ಇಲ್ಲಿವರೆಗೆ ಆದ್ರೆ ಬೆಳ್ದಲ್ಲ ಅಂತ ರೈತರು ಈಗ ಅವರ ಮಾತಾಡ್ತಾರೆ. ನೋಡೋಣ ಈಗ ಅವ್ರು ಏನು ಮಾತಾಡ್ತಾರ ನೋಡೋಣ ರೀ, ಮಾತಾಡ್ರಿ. ಈಗ ರೈತರ ಪರಿಸ್ಥಿತಿ ನಿಮಗೆ ಏನಾಗೈತ್ರಿ? ಈಗ ಈಗ ಬಂದತ್ರಿ, ಬೆಳೆ ಬಂದೈತಿ. ಈಗ ನೀವು ಮಾರ್ಕೆಟ್ಗೆ ಹೋದ್ರೆ ಬೆಳೆ ಬೆಲೆ ಐತೇನಿಲ್ರಿ ಇವಾಗ?
ಹಲೋ ರೀ.
ಹ್ಞೂ, ಹೇಳ್ರಿ ಈಗೇನು ಮಾತಾಡು.
ಹಲೋ ರೀ. ಈಗ ಈ ಗೊಂಜಾಳ ಹಾಕ್ಯಾವ್ರಿ, ಹದಿನೆಂಟು ನೂರು ಹದಿನೇಳು ನೂರು ಕೇಳ್ತಾರೆ ರೀ.
ಹ್ಞೂ.
ಎಕ್ರೆಗೆ ಹದಿನೈದು ಐದು ಬರ್ತಾವೆ ಕ್ವಿಂಟಲ್.
ಹ್ಞೂ.
ಅದು ಮಳೆ ಹಿಡ್ಕೊಂಡು ಏನಲ್ರಿ ಈ ವರ್ಷ ಅದು ಗೊಬ್ಬರ ಬೀಜದ ಆಗಂಗಿಲ್ಲ. ಆದರೂ ಮತ್ತು ಅದ್ರೊಳಗನ ಹದಿನೆಂಟು ನೂರ ಐವತ್ತು ರೂಪಾಯಿ, ಹತ್ತೊಂಬತ್ತು ನೂರು ರೂಪಾಯಿ ಗೊಂಜಾಳ ಪ್ಯಾಕೆಟ್ ಹೇಳ್ತಾರೆ. ಹೌದ್ರಾ? ಈಗ ಇದಕ್ಕೆ ಹೆಂಗೆ ಮಾಡೋದ್ರಿ? ಈಗ ನೀವು ಬೆಲೆ ಕಟ್ಬೇಕು, ಗೊಂಜಾಳ ಬೆಲೆ ರೈತರದ್ದು ಕಟ್ಟಕ್ಕೆ ತಯಾರೇ ಇಲ್ಲ.
ಈಗ ಎಲ್ಲದಕ್ಕೆ ಬೆಲೆ ಐತಿ ನಿಮ್ಮ ರೈತ.
ಎಲ್ಲದಕ್ಕೂ ಮಾಡ್ತೀರಿ.
ಈಗ ಇದಕ್ಕೆ ರೈತರು ಬೆಳೆದಂಥ ಬೆಲೆಗೆ ರೇಟ್ ಇಲ್ಲ.
ಹಾಂ, ಅವ್ರು ಏನು ಮಿಂಡ್ರಿ ಮಕ್ಳು ಹಾಳಾಗಿ ಹೋಗ್ಲಿ ಅನ್ನೋ ಲೆಕ್ಕಕ್ಕೆ ಅದಿರ ಏನು?
ಹಾಂ.
ಆ ಲೆಕ್ಕಕ್ಕೆ ಅದಿರಿ.
ಈ ಸರ್ಕಾರ ಇದ್ರ ಬಗ್ಗೆ ರೈತರಿಗೆ ಐತೇನಿಲ್ರಿ ನಿಮ್ಮ ಪರವಾಗಿ ಸರ್ಕಾರ?
ಹಾಂ, ಐತೇನಿಲ್ಲ.
ಈಗ ಅಲ್ರಿ, ನೀವು ಸರ್ಕಾರಕ್ಕೆ ಏನು ಹೇಳ್ತೀರಿ? ಬೆಲೆ ನಿಗದಂತ ಬೆಲೆ ಬಡ ಬೆಳೆಸ್ತಿರೋ ಏನೋ ಇಲ್ರಿ? ಈಗ ನಿಗದಿ ಬೆಲೆ ಬೇಕಾ ಬ್ಯಾಡ್ರಿ ನಿಮಗೆ ರೈತರಿಗೆ ಈಗ?
ಅಲ್ಲೋ, ನಾವು ಬೆಳಿಲ್ಲ ಅಂದ್ರೆ ಅವ್ರು ಅನ್ನ ಉಣಂಗಿಲ್ಲ, ರೊಟ್ಟಿನೂ ತಿನ್ನಂಗಿಲ್ಲ.
ಈಗ ಅವರು ನಿಮಗೆ ಬೆಲೆ ಕೇಂದ್ರದಿಂದ ಅಥವಾ ಒಂದು ಸರ್ಕಾರದಂತ, ರಾಜ್ಯ ಸರ್ಕಾರದಂತ ಇಲ್ಲಿವರೆಗೆ ನಿಗದಿಪಡಿಸುವಲ್ರಲ್ಲಿ.
ಹಾಂ, ವಿಚಾರ ಮಾಡಿಲ್ಲ ಅವ್ರು, ವಿಚಾರ ಮಾಡೇ ಇಲ್ಲ.
ಈಗ ರೈತರು ಅಲ್ಲಿವರೆಗೆ ನೀವು ಸಾಲ ಪಾಲ ಮಾಡಕ್ಕೆ ಬಂದಿರ್ತೀರಿ. ಈಗ ಅವ್ರಿಗೆ ಏನು ಹೇಳ್ತೀರಿ ಈಗ ಅವ್ರಿಗೆ ರೀ ಸರ್ಕಾರಕ್ಕೆ ರೀ?
ಹತ್ತು ಹದಿನೈದು ನೂರು ಚೀಲ ಗೊಬ್ಬರ ಚೀಲ, ಅದು ಲಿಂಕ್ ತುಣಿ ತಲೆ ಅದು ಇದು ಮತ್ತು ಐನೂರು ರೂಪಾಯಿ ಹಿರೇ ಗೊಬ್ಬರ, ಮುನ್ನೂರು ಇದ್ದದ್ದು ಐನೂರು ರೂಪಾಯಿ ಗೊಬ್ಬರ ಚೀಲ.
ಹಾಂ. ಹ್ಞೂ.
ಮತ್ತು ಹೆಂಗೆ ಬೆಳೆ ಮಾಡೋಕೆ ಮಾಡೋದು ಹೆಂಗೆ ಹೇಳ್ರಿ?
ಇಲ್ಲಿ ಆಗ ಇನ್ನೊಬ್ರು ರೈತರು ಮಾತಾಡ್ಸೋಣ. ಈಗ ನಿಮ್ದು ಈಗ ಬೆಳ್ದತ್ರಿ, ಈಗ ಈಗ ರೇಟ್ ಮಾರ್ಕೆಟಿಗೆ ಏನೈತ್ರಿ ಬೆಲೆ ಈಗ ಈಗ
ಈಗ ಹದಿನೆಂಟುನೂರು ಹದಿನೆಂಟುನೂರು ಕೇಳ್ತಾರೆ ನೋಡಿರಿ.
ಹದಿನೇಳು ನೂರು ಹದಿನೆಂಟು
ಮೊದ್ಲು ರೇಟ್ ಇತ್ತು ಈಗ ಇದ್ರದ್ದು ಬೆಲೆ?
ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಕತ್ತ.
ಇಪ್ಪತ್ತ್ಮೂರು ಹೋದ ವರ್ಷ.
ಇವು ಈ ಥರ ಒಮ್ಮೆಕ್ಲೆ ಈ ಥರ ರೇಟ್ ಕುಸಿಯೋದ್ರಿಂದ ಏನು ಸಮಸ್ಯೆ ರೀ? ಏನಾಗೈತೆ ಕಾರಣ ರೀ?
ಆ ರೈತರು ಸಾಯಕ.
ಹಾಂ.
ಕೊಲ್ಲಾಕ್ರಿ ಅವ್ರು ಅವ್ರು ಮಾರ್ಗ ಅವ್ರು ಅವ್ರು ಸಹ ಉಳ್ಕೊಂಡದ್ರಿ, ದಲಾಲ್ರ ಹಮಾಲ್ರ ಉಳ್ಕೊಂಡದ್ರಿ.
ಈಗ ಗೋರ್ಮೆಂಟ್ ಏನು
ಈಗ ನೀವು ಒಂದು ಎಕರೆಗೆ ಎಷ್ಟು ಖರ್ಚಾಗೈತೆ ರೀ ಈಗ ಇದು?
ಹನ್ನೆರಡು ಸಾವಿರ ಬಂದೈತಿ ನೋಡು.
ಹಾಂ.
ಹನ್ನೆರಡು ಸಾವಿರ ಬಂದೈತಿ. ದಣತನ ಕಮ್ಮಿಲ್ಲ, ಹೊಳ್ಳಿ ರೈತರಿಗೆ ಉಪಯೋಗ ಇಲ್ಲ.
ಮಿರ್ಚಿ ಇದು ಮಿಷನ್ ಹುಡ್ಸಿದ್ ಮತ್ತೆ ಮೈ ಮ್ಯಾಗ.
ಹಾಂ.
ಈಗ ಸರ್ಕಾರದವರು ನಿಗದಿ ಪಡಿಸ್ತಾರಂತಾರೆ, ಏನ್ ಬೆಲೆ ಏನಿಲ್ಲ ಅಂತ ಹೇಳ್ತಾರೆ ಈಗ.
ಏ
ಯಾವ್ದು?
ಗೋರ್ಮೆಂಟ್ ಬೆಲೆ ಏನಂತ ಹೇಳ್ತಾರೆ?
ಗೋರ್ಮೆಂಟ್ ಬೆಲೆ ಅನ್ನೋದ ಇಲ್ಲ.
ಹಾಂ.
ಹ್ಞೂ.
ಸುದ್ದೇ ಇಲ್ಲ.
ನಿಗದಿ ಮಾಡಿರಿ ಇದನ್ನ.
ಹಾಂ, ಇಲ್ಲಿವರೆಗೆ ಮಾಡ್ತಾ ಇಲ್ಲ ರೀ ಸರ್ಕಾರದವ್ರು.
ಏನಿಲ್ಲ,
ಹಾಂ, ಏನಿಲ್ಲ.
ಹಾಂ
ಸರ್ಕಾರದಿಂದ ರೈತರಿಗೆ ಏನಿಲ್ಲ ಅಲ್ಲ.
ಹಾಂ. ಮೊದ್ಲಕ್ಕ ಒಂದು ಪ್ಯಾಕೆಟಿಗೆ ಗೊಂಜಾಳ ಪ್ಯಾಕೆಟ್ ಎಷ್ಟು ಬಿತ್ತೀರಿ?
ಗಾಂಜಾ ಪ್ಯಾಕೆಟ್ ಹದಿನೆಂಟು ನೂರ ಐವತ್ತು ರೂಪಾಯಿ.
ಎಷ್ಟು ಕೆ ಜಿ ರೀ ಅದು?
ಮೂರುವರೆ ಕೆ ಜಿ.
ಮೂರುವರೆ ಕೆ ಜಿ.
ಹಾಂ, ಗೊಬ್ಬರ ರೀ?
ಒಬ್ರು ಹದಿನೈದು ನೂರು.
ಗೊಬ್ಬರ ಹದಿನೈದು ನೂರು.
ಒಂದು ಎಕರೆಗೆ?
ಒಂದು ಎಕ್ರೆಕ್ಕೆ ಒಂದು ಚೀಲಕ್ಕೆ.
ಒಂದು ಚೀಲ.
ಹ್ಞೂ.
ನಾವು ಎಕ್ರೆಗೆ ಮೂರು ಚೀಲ ಹಾಕ್ತೇವೆ
ಎರಡು ಚೀ
ಹಾಂ.
ಅಂತಾರೆ.
ಈಗ ಗೊಂಜಾಳ ಪ್ಯಾಕೆಟ್ ರೀ?
ಗೊಂಜಾಳ ಪ್ಯಾಕೆಟ್ ಹದಿನೆಂಟು ನೂರ ಐವತ್ತು.
ಏಳು ಏಳು ಕೆ ಜಿ.
ಏಳು ಕೆ ಜಿ.
ಹಾಂ,
ಒಟ್ಟು
ಏಯ್, ಒಂದು ಪ್ಯಾಕೆಟ್ಗೆ ಹದಿನೆಂಟು ನೂರ ಐವತ್ತು.
ಏಳು ಕೆ ಜಿ. ಅಲ್ಲ, ಆತು ಹದಿನೆಂಟು ನೂರ ಐವತ್ತು ಆತು, ಮೂರು ಏಳು ಕೆ ಜಿ ಬೇಕಲ್ಲ.
ಹ್ಞೂ. ಏಳು ಕೆ ಜಿ ಬೀಜ ಬೇಕಂತಾರೆ ಒಂದು
ಹಾಂ, ಎಕರೆಗೆ ಏಳು ಕೆ ಜಿ.
ಈಗ ಒಟ್ಟು ಒಂದು ಎಕರೆಗೆ ಎಷ್ಟು ಖರ್ಚು ಬಂತು ರೀ ಈಗ ಬಿತ್ತಿದ್ದೀಗ?
ಎಕ್ರೆಕ್ಕೆ. ಬಿತ್ತಿದ್ದು ಇದನ್ನ ಹಾಕ್ಸಿದ್ದು ಎಲ್ಲ ಸೇರಿದೆ ಅಂದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಬೀಳ್ತೈತಿ ಏನು
ರೈತರಿಗೆ.
ಈಗ ನೋಡ್ರಿ, ರೈತರ ಪರಿಸ್ಥಿತಿ ಯಾವ ಥರ ಆಗೈತೆ ಅಂತ ರೈತರ ಹೇಳ್ತಾರೆ ರೀ.
ರೈತರಿಗೆ.
ಎಕರೆಗೆ ಇಪ್ಪತ್ತರಿಂದ ಹಿಡಿದು ಇಪ್ಪತ್ತೆರಡು ಸಾವಿರ ರೂಪಾಯಿ ಖರ್ಚು ಬರ್ತೈತಿ ಈಗಿನ ಇದರಲ್ಲಿ ಎಲ್ಲ ಎದ್ದಂಥ ಕಾಲ ಯಾವ್ದು ಕಮ್ಮಿ ಐತ್ರಿ. ಹೀಗಾಗಿ ರೈತರ ಪರಿಸ್ಥಿತಿ ಈಗ ಒಮ್ಮಕ್ಕಲೆ ಕು ರೇಟ್ ಈಗ ನೋಡ್ರಿ, ಒಂದು ಎಕರೆಗೆ ರೀ ಒಂದು ಇದನ್ನ ಮೆಕ್ಕೆಜೋಳ ಬಂದಿರ್ತೈತೆ ಹೊಲ್ದಾಗ ರೀ, ಅವ್ರಿಗೆ ಎರಡೂವರೆ ಸಾವಿರ ಕೊಡ್ಬೇಕು ರೀ ಕಾರ್ಮಿಕ ಕೂಲಿ ಕಾರ್ಮಿಕರಿಗೆ ರೀ, ಒಂದು ಎಕರೆಗೆ ಮುರಿಯಾಕ ರೀ.
ಹೊಳ್ಳಿ ಮುರಿಯಾಕ ಇಪ್ಪತ್ತೈದು ನೂರು.
ಮತ್ತು ಮಿಷನಿಗೆ ಬೇರೆ ರೀ. ಹೀಗಾಗಿ ದಿಢೀರನೆ ನೀವು ಈ ಥರ ಬೆಲೆವನ್ನು ಕುಸಿದ ಕುಸಿತ ಅನ್ನತ್ತಲ್ಲ, ರೈತ ಏನು ಮಾಡ್ಬೇಕ್ರಿ? ಇನ್ನು ಆತ್ಮಹತ್ಯೆ ಮಾಡ್ಕೊಳೋ ಒಂದು ಪರಿಸ್ಥಿತಿ ಬಂದೈತಿ ಈಗ. ಈಗ ಆದಷ್ಟು ಬೇಗ ರೈತರಿಗೆ ನಿಗದಿತ ಒಂದು ಕೇಂದ್ರ ಬೆಲೆ ತೆರಿಬೇಕಂತಂದು ಈಗ ಅವರು ಅಪೇಕ್ಷೆನೆ ಹಾಗೂ ಮಾಡ್ಬೇಕಂತ ಅವ್ರು ಕೇಳ್ತಿದ್ದಾರೆ. ಇಲ್ಲ ಅಂದ್ರೆ ರೈತ ನಮಗೆ ಭಾಳ ಸಮಸ್ಯೆ ಆಕೈತಿ, ಆರ್ಥಿಕ ಸಾಲವಾಗಿ ನೇನು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಇದ್ದಾರೆ. ಮುಂದಿನ ದಿನದಲ್ಲಿ ಅವರಿಗೆ ಅತಿ ಶೀಘ್ರದಲ್ಲೇ ನಿಗದಿತ ಬೆಲೆ ಕೊಡ್ಬೇಕನ್ನೋದು ನಮ್ಮ ಆಸೆ.